ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ ನಂಬರ್ 11ರಲ್ಲಿ ಶೋಧದಲ್ಲಿ ಟ್ವಿಸ್ಟ್ ಸಿಕ್ಕಿದೆ. ಪಾಯಿಂಟ್ ಅಗೆಯದೆ ಮೇಲ್ಭಾಗಕ್ಕೆ ಕರೆದೊಯ್ದ ದೂರುದಾರ. ಪಾಯಿಂಟ್ ನಂಬರ್ 11ರ ಮೇಲಿರುವ ಗುಡ್ಡ ಹತ್ತಿದ್ದಾರೆ ಇಡೀ ತಂಡ. ಪಾಯಿಂಟ್ 11ನ ಮೇಲ್ಭಾಗದಲ್ಲಿರುವ ತಂಡ ನೋಡಿ, ಒಂದು ಟ್ವಿಸ್ಟ್ ಇದು. ಯಾಕೆಂತ ಹೇಳಿದ್ರೆ ಈಗಾಗಲೇ ಗುರುತು ಹಾಕಿರುವಂಥ ಜಾಗಗಳ ಉತ್ಖನನ ಮಾಡಬೇಕಾಗಿತ್ತು, ಅಗಿಬೇಕಾಗಿತ್ತು. ಆದರೆ ಆ ಪಾಯಿಂಟ್ ನಂಬರ್ 11ರಲ್ಲಿ ಅಗೆಯುವ ಬದಲಾಗಿ ಆ ಜಾಗವನ್ನು ಬಿಟ್ಟು ಅದರ ಮೇಲ್ಭಾಗದಲ್ಲಿರುವಂಥ ಜಾಗಕ್ಕೆ ತಲುಪಿದ್ದಾರೆ. ಯಾಕೆ, ಏನು ಎನ್ನುವ ನಿಗೂಢ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ. ಇಡೀ ತಂಡ ಮೇಲ್ಭಾಗಕ್ಕೆ ಹೋಗಿದೆ, ಯಾಕೆ? ಎಲ್ಲೊಂದು ಕಡೆ ಅನಾಮಿಕ ದೂರುದಾರ ಕೊಟ್ಟಿರುವಂಥ ಆ ಜಾಗದ ಮಾಹಿತಿ ತಪ್ಪು ಅಂತ ಆತನಿಗೆ ಅನ್ನಿಸ್ತಾ, ಅಥವಾ ನಿಖರವಾಗಿ ಈ ಜಾಗ ಅಲ್ಲ ಮತ್ತೊಂದು ಜಾಗ ಇದೆ ಅಂತ ಹೇಳುವಂಥ ಪ್ರಯತ್ನವನ್ನ ಮಾಡಿದ್ರಾ? ಯಾಕೆ ಅಂತ ಹೇಳಿದ್ರೆ ಹೆದ್ದಾರಿ ಪಕ್ಕದಲ್ಲೇ ಇದೆ ಈ 11ನೇ ಪಾಯಿಂಟ್. 11ನೇ ಪಾಯಿಂಟ್ನಲ್ಲಿ ಉತ್ಖನನ ಮಾಡಬೇಕಾಗಿತ್ತು, ಕಾರ್ಮಿಕರಾಗಿದ್ದರು, ಮಿನಿ ಇಟಾಚಿಯಿಂದ ಅದನ್ನು ಅಗಿಯುವಂಥ ಕೆಲಸ ಆಗ್ತಾ ಇತ್ತು. ಆದರೆ ಎಲ್ಲವೂ ಅಗಿಬೇಕು, ಇನ್ನೇನು ಸ್ಟಾರ್ಟ್ ಮಾಡಬೇಕು ಎನ್ನುವ ಸಂದರ್ಭದಲ್ಲಿಯೇ ಈ ತಂಡ ಮೇಲ್ಭಾಗಕ್ಕೆ ಶಿಫ್ಟ್ ಆಗ್ತಾ ಇದೆ, ಬೆಟ್ಟವನ್ನು ಹತ್ತಾ ಇದೆ, ಆ ಗುಡ್ಡಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ? ದೂರುದಾರ ತೋರಿಸಿರುವಂಥ ಆ 11ನೇ ಪಾಯಿಂಟ್ ಆತನಿಗೆ ಅನುಮಾನ ಬಂತ, ಇಲ್ಲ ಇಲ್ಲಿ ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳಿ ಆತನಿಗೆ ಅನ್ನಿಸ್ಲಿಕ್ಕೆ ಶುರುವಾಯ್ತಾ, ಅಥವಾ ಕನ್ಫ್ಯೂಸ್ ಆಗಿ ಮತ್ತೊಂದು ಜಾಗವನ್ನು ತೋರಿಸುವಂಥ ನಿಖರತೆಯನ್ನು ಆತ ಪ್ರದರ್ಶನ ಮಾಡ್ತಿದ್ದಾನ? ಈಗ ತೋರಿಸಿರುವಂಥ 11ನೇ ಪಾಯಿಂಟ್ನಲ್ಲಿ ಆತನಿಗೆ ವಿಶ್ವಾಸಾರ್ಹತೆಯ ಕೊರತೆ ಆಗಿದೆಯಾ? ಇದೆಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಈಗ ತಂಡ ಮೇಲ್ಭಾಗಕ್ಕೆ ಹೋಗ್ತಾ ಇರುವಂಥ ನೇರ ಪ್ರಸಾರದ ದೃಶ್ಯಾವಳಿಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 11ನೇ ಪಾಯಿಂಟ್ನಿಂದ ಬೇರೆ ಸ್ಥಳಕ್ಕೆ ಸ್ಥಳಾಂತರ ಆಗ್ತಾ ಇರುವಂಥ ಸುದ್ದಿಯನ್ನು ನೇರ ಪ್ರಸಾರದ ದೃಶ್ಯಾವಳಿಗಳೊಂದಿಗೆ ತೋರಿಸ್ತಾ ಇದ್ದೇವೆ.